ಹಾಂ.
ಕೆಲಸದ ಎತ್ತುಗಳೇ, ಕೆಲ್ಸಕ್ಕೆ ಚೆನ್ನಾಗಿರ್ತವೆ.
ಹೌದು ಸ್ವಾಮಿ.
ನಿಮ್ಮ ಹೆಸರು?
ಹನುಮಂತಯ್ಯ, ಎಂಟಗಾನಹಳ್ಳಿ, Nelamangala ತಾಲೂಕು ಎಂಟಗಾನಹಳ್ಳಿ.
ಯಾವ ಊರು? ಎಂಟಗನಹಳ್ಳಿ, Nelamangala taluk. ಯಾವ ಹೋಬ್ಳಿ?
ನೆಲಮಂಗಲ ಹೋಗ್ತೀನಿ.
ಕಸ್ಬಾ ಹೋಬ್ಳಿ.
ಕಸ್ಬಾ ಕಸ್ಬಾ.
ಹಾಂ, ಇದು ನಾಲ್ಕಲ್ಲು ಉದುರಿಸೈತಾ ಇದು?
ಹಾಂ, ನಾಲ್ಕರಿಗೆ ಹಾಕಿದೆ, ಎರಡಲ್ಲಾಗೈತೆ.
ಹಾಂ, ಅದೆರಡಲ್ಲು. ನೀವು ಘಾಟಿಯಲ್ಲಿ ತೊಗೊಂಡಿದ್ದು?
ಹೌದು ಸ್ವಾಮಿ.
ಘಾಟಿಗೆ ಒಂದು ಜೊತೆ ಕೊಟ್ಬಿಟ್ಟು ಇವು ತೊಗೊಂಡಿದ್ದಾ? ಹಾಂ ಹಾಂ, ಊರಲ್ಲೇ ಕೊಟ್ಬಿಟ್ಟಿದ್ರಾ?
ಊರಾಗ ಕೊಟ್ಬಿಟ್ಟಿದ್ದೆ, ಅಲ್ಲೋಗಿ ತಗೊಂಬಂದೆ.
ಹಾಂ ಹಾಂ, ಊರಲ್ಲೇ ಕೊಟ್ಬಿಟ್ಟಿದ್ರೆ ಅಲ್ಲೋ ಘಾಟಿಯಲ್ಲಿ ತೊಗೊಂಡಿದ್ದು.
ಘಾಟಲ್ಲಿ ತಗೊಂಬಂದೆ.
ಹಾಂ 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 ಹಾಂ. ಈಗ 2.35 ಹೇಳ್ತಾ ಇದ್ದೀರಾ ವ್ಯಾಪಾರ?
ಹೌದು ಸ್ವಾಮಿ, ವ್ಯಾಪಾರ ಆಗ್ತಾಯಿದೆ.
ಹಾಂ, ಕೆಲಸನೂ ಮಾಡಿದ್ದೀರಾ?
ಹಾಂ, ಕೆಲಸ ಮಾಡಿದ್ದೇನೆ.
ಹಾಂ ಹಾಂ. ಘಾಟಿಯಾಗಿ ಒಂದು ತಿಂಗಳಾಯಿತು.
ಹಾಂ
ಒಂದು ಇಲ್ಲ ಜಾಸ್ತಿನೇ ಆಯಿತು, ಒಂದೂವರೆ ತಿಂಗಳಾಯಿತು. ಒಂದೂವರೆ ತಿಂಗಳಾಯಿತು. ಏನು ಕೆಲಸ ನಿಮ್ಮ ಕಡೆ ಏನು ಬೆಳಿತೀರಾ?
ವ್ಯವಸಾಯನೇ ಸ್ವಾಮಿ,
ಅಷ್ಟೇನಾ? ರೇಷ್ಮೆ ಏನಿಲ್ಲ?
ಜೋಳ,
ಹಾಂ ಹಾಂ ಹಾಂ.
ಜೋಳ.
ಎತ್ತುಗಳು ಇರಲೇಬೇಕಾ?
ಹಾಂ, ಎತ್ತಿರಲೇಬೇಕು. ಟ್ಯಾಕ್ಟ್ರಿನೂ ಅದೇ ಎತ್ತು ನಮಗೆ ಕುಂಟೆ ಪಂಟೆ ಬೇಕೇ ಬೇಕು.
ಹಾಂ, ಕುಂಟೆ ಪಂಟೆಗೆ ಬೇಕು. ಮುಸ್ಕಿನ ಜೋಳ ಎಲ್ಲ ಬೆಳಿತೀರಾ?
ಹಾಂ, ಈ 45 ಕ್ವಿಂಟಲ್ ಮೊನ್ನೆ ಹಾಕಿ ಬಂದೆ, 24 ರೂಪಾಯಿ ರೇಟ್, 2400.
ಹಾಂ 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 ಹಾಂ. ನಿಮ್ಮ ಹುಡುಗರು ಇದ್ದಾರಾ ನೀವೇನಾ?
ಹಾಂ, ನಮ್ಮ ಮಕ್ಕಳು ಇಬ್ಬರು ಅವ್ರು.
ಹಾಂ, ಅವರು ನೋಡ್ಕೊತಾರೆ.
ಹಾಂ ಹಾಂ, ಈಗ ಒಬ್ಬ ಊರು ಹೋದ.
ಹಾಂ ಹಾಂ. ಇವು ಬಿಟ್ಟು ಏನು ದನಗಳು ಮನೇಲಿ?
ಹಸುಗಳು ನಾಟಿ ಹಸು ಒಂದು ಕಡಸು, ಎರಡನೇ ಪಡ್ಡೆ ಇದಕ್ಕಿಂತ ಮೇಲೆ ಕಾಣಿಸ್ತದೆ ನಾಟಿ ಫಸ್ಟ್ ಕ್ಲಾಸ್.
ಹಾಂ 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 ಹಾಂ. ಸೀಮೆ ಹಸುಗಳವಾ?
ಹಾಂ, ಒಂದು ನಾಲ್ಕು.
4. ಮೊಬೈಲ್ ನಂಬರ್ ಹೇಳಕ್ಕೆ ಬರುತ್ತಾ?
ಎಲ್ಲ ಸಮಯ ಹೇಳ್ತೀನಿ ಬೇಕಾದ್ರೆ.
ಹಾಂ, ಹೇಳಿ, ನೋಡ್ಕೊಂಡು ಹೇಳಿ. ಜಾತ್ರೆಗೆ ಯಾವತ್ತು ಬಂದಿದ್ದು?
ಈ ಸ್ವಾಮಿ ಇವಾಗ 2-3 ಗಂಟೆ ಬಂದು.
ಇವತ್ತೇ ಬಂದಿದ್ದು. ಇವು ಸ್ನೇಹಿತರಾ?
ಹಾಂ, ಅವರ ಸ್ನೇಹಿತರೆ.
ನೀವು ಹಾಕೊ ಬಂದಿದ್ದೀರಾ? ಹಾಂ, ಹೇಳಿ.
ಹೇಳ ಸ್ವಾಮಿ.
ಹಾಂ, 74 0
74 06 7 0.
3 7 0. ಅಂದರೆ ಇವನ್ನ ಹಿಡ್ಕೋಬೇಕು ಅಂದರೆ ಉತ್ತರ ಕರ್ನಾಟಕದವರೇ, ಆ ಕಡೆ ಹಾವೇರಿಯವರು ಬಳ್ಳಾರಿಯವರೇ ಹಿಡಿಬೇಕು.
ಹಾಂ ಹಾಂ, ಈಗ ಹಾವೇರಿ ಕೂತು ಸವತಿ ಕೂತು ಒಂದು 2 ಜನ.
ಹಾಂ, ಅವ್ರಿಗೆ ಸರಿ. ಅಲ್ಲ, ಈ ಸಿರಾ ಕಡೆಗೂ ಚೆನ್ನಾಗಿ ಕೆಲ್ಸಕ್ಕೆ ಆಗ್ತವೆ ಇವು. ಹ್ಞೂ, ಆಯಿತು ಯಜಮಾನ್ರೆ, ಧನ್ಯವಾದಗಳು.